ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ one of the very important topics in English grammar. ಇದು ಗೊತ್ತಾದ್ರೆ ನಿಮಗೆ ಈ ಟಾಪಿಕ್ ಸ್ವಲ್ಪ ತುಂಬಾ ಚೆನ್ನಾಗಿ ಗೊತ್ತಾದ್ರೆ ನೀವು ಕಾಂಪೌಂಡ್ ಅಂಡ್ ಕಾಂಪ್ಲೆಕ್ಸ್ ಸೆಂಟೆನ್ಸಸ್ ಮಾಡ್ಬೋದು. ಅಂದ್ರೆ ಕಾಂಪೌಂಡ್ ಕಾಂಪ್ಲೆಕ್ಸ್ ಸೆಂಟೆನ್ಸ್ ಏನ್ ಹೇಳ್ತೀವಿ ಅಂದ್ರೆ ಕಂಟಿನ್ಯೂಸ್ ಆಗಿ ಒಂದು ಮೂರ್ನಾಲ್ಕು ಕ್ಲಾಸಸ್ ಒಟ್ಟಿಗೆ ಸೇರಿಸಿ ಹೇಳುವಂಥದ್ದು. ಓಕೆ, ಇದು ಗೊತ್ತಾಗ್ಬಿಟ್ರೆ ಅಂದ್ರೆ ಉದಾಹರಣೆಗೆ ನಾನು ಅಲ್ಲಿ ಹೋಗಿದ್ದೆ, ಅವ್ನು ಸಿಗ್ಲಿಲ್ಲ, ಅದಕ್ಕೆ ನಾನು ಇವ್ರು ನಿಮಗೆ ಕಾಲ್ ಮಾಡಿದೆ, ನೀವು ಸಿಗ್ಲಿಲ್ಲ, ಸಮಥಿಂಗ್ ಲೈಕ್ that. ಏನಾದ್ರು ಕಂಟಿನ್ಯೂಸ್ ಆಗಿ ನಾವು ಒಂದಷ್ಟು ಕ್ಲಾಸಸ್ ಅಂದ್ರೆ ಒಂದು ಸೆಂಟೆನ್ಸ್ ಮುಗಿದು. ಈಗ ಬೇಸಿಕ್ ಲೆವೆಲ್ ಅಲ್ಲಿ ನಾವೇನ್ ಹೇಳ್ತೀವಿ, ನಾನು ಕಾಫಿ ಕುಡಿಯಲ್ಲ ಅಷ್ಟೇ, ಮುಗೀತು. ಯಾಕೆ ಕುಡಿಯಲ್ಲ ಅನ್ನೋದಕ್ಕೆ ನೀವು ಏನಾದ್ರೂ ಸೇರಿಸ್ಬೇಕು ತಾನೆ. ಯಾಕೆ, ಕಾರಣ ಏನು, ಯಾಕೆ ಅನ್ನೋದು ಹೇಳ್ಬೇಕಂದ್ರೆ ಹೇಳ್ಬೇಕು, ನನಗೆ ಕಾಫಿ ಇಷ್ಟ ಇಲ್ಲ, ಸೊ ಕಾಫಿಯಿಂದ ನನಗೆ ಏನಾದ್ರು ಸಮಸ್ಯೆ ಆಗುತ್ತೆ ಅದನ್ನ ಹೇಳ್ಬೇಕಾದ್ರೆ you need something, you need something to interpret, like ಏನಾದ್ರು ಆಡ್ ಮಾಡಬೇಕು. ಯಾಕಂದ್ರೆ, ಯಾಕೆ ಅನ್ನೋ ಪ್ರಶ್ನೆಗೆ ಯಾಕಂದ್ರೆ, ಯಾಕಂದ್ರೆ ಉತ್ತರ. Because ಅನ್ನೋದು ನಿಮ್ಗೆ ಹೇಳಕ್ ಗೊತ್ತಿರ್ಬೇಕಲ್ವಾ. ಸೊ because ಅನ್ನೋದು ಅದೇ ತರ ಬೇರೆ ತುಂಬಾ ಪದಗಳಿದಾವೆ. ಸೆಂಟೆನ್ಸ್ ಅನ್ನ ನಾವು ಕನೆಕ್ಟ್ ಮಾಡ್ಬೇಕಾದ್ರೆ you need to know conjunctions. Simple ಒಂದು ಕಂಜಂಕ್ಷನ್ ಅಂದ್ರೆ ಉದಾಹರಣೆಗೆ ನಾನು ಹೇಳ್ಬೇಕಾದ್ರೆ ಅಂಡ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅಂಡ್ ಅಂದ್ರೆ ಏನು? ಮತ್ತು ಅಲ್ವಾ? ಅಂಡ್ ಸಿಂಪಲ್. ಬಟ್ ಸಿಂಪಲ್ ಅಲ್ಲದೆ ಇರೋದು ಕೆಲವು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಇರುವಂತಹ ಕಂಜಂಕ್ಷನ್ಸ್ ನಾವು ಕಲಿಬೇಕಾಗುತ್ತೆ. ಓಕೆ, ಸೊ ಕಂಜಂಕ್ಷನ್ಸ್ ಅಂದ್ರೆ ಇದು ಕೆಲಗೆ ಕೆಲವರಿಗೆ ನಿಮಗೆ ರಿಪಿಟೇಷನ್ ಇರ್ಬೋದು, take it as a revision. Okay, ಇದು ಹೊಸದು, ಯಾರಿಗೆ ಹೊಸದಿದು ಅವರಿಗೆ ಹೊಸದಾಗಿರುತ್ತೆ. Conjunctions. Conjunction is a part of speech that connects words, phrases, clauses or sentences. Okay, connect ಮಾಡುತ್ತೆ ಒಂದಕ್ಕೊಂದು. ಫಾರ್ ಎಕ್ಸಾಂಪಲ್, ನಾವು ಸುಮ್ಮನೆ ಇದೆಲ್ಲ ಗ್ರಾಮ್ಯಾಟಿಕಲಿ ಗ್ರಾಮರ್ ಅಲ್ಲಿ ಹೇಳ್ಕೊಡ್ತೀವಿ, ಬಟ್ ನೀವು ಇದನ್ನ ನೆನ್ಪಿಟ್ಕೋಬೇಕು ಅಂತಿಲ್ಲ, ನೆನ್ಪಿಟ್ಕೊಂಡ್ರೆ ಒಳ್ಳೇದು, no problem. Three types of conjunctions, ಮೂರ್ ತರ ಇದೆ. ಒಂದು coordinating conjunction, subordinating conjunctions and correlative conjunctions. Okay, so coordinating conjunctions ಅಂದ್ರೆ for, and, nor, but, or, yet, so. ಇದನ್ನ ನಾವು ಶಾರ್ಟ್ ಫಾರ್ಮ್ ಅಲ್ಲಿ ಫ್ಯಾನ್ ಬಾಯ್ಸ್ ಅಂತ ಹೇಳ್ತೀವಿ. F A N B O Y, fan boys with S, fan boys. Short ಆಗಿ ನೆನ್ಪಿಟ್ಕೊಳ್ಳಿ. ಅಂದ್ರೆ for, and, nor, but, or, yet ಇದನ್ನೆಲ್ಲ ಹೇಗೆ ಬಳಸಬೇಕು ಅನ್ನೋದನ್ನ ಕಲಿಬೇಕು.
ಇನ್ನು ಸಬಾರ್ಡಿನೇಟಿಂಗ್ ಕಂಜಂಕ್ಷನ್ಸ್ ಅದು ಏನು, ಎಲ್ಲಿ ಬಳಸಬೇಕು, ಹೇಗೆ, ಅದೆಲ್ಲ ನೋಡೋಣ. ಫಾರ್ ಎಕ್ಸಾಂಪಲ್ ಎಕ್ಸಾಂಪಲ್ ಕೊಡ್ತಾ ಇದ್ದೆ ನಾನು. Just in case, just in case ಅಂತ ಎಲ್ಲಿ ಬಳಸ್ತೀವಿ? ಓನ್ಲಿ if ಎಲ್ಲಿ ಬಳಸ್ತೀವಿ? ಒನ್ಸ್ ಒಮ್ಮೆ, because, although, if, since, while, when, after, before ಇದೆಲ್ಲ ಎಲ್ಲಿ ಬಳಸ್ತೀವಿ? ಸೊ ಕ್ಯಾಟಗರಿ ಇದೆ, ಅದು ಯಾಕೆ ಅನ್ನೋದ್ರ ಬಗ್ಗೆ ಜಾಸ್ತಿ ತಲೆಕೆಡಿಸ್ಕೊಳ್ಳೋದು ಬೇಡ. ಎಕ್ಸಾಂಪಲ್ಸ್ ನೋಡೋಣ. Correlative conjunctions: either or, neither nor, not only, but also, both and both dash and dash. ಇದಲ್ಲ, ಇದು ಇನ್ನು ಬಹಳಷ್ಟು ಇದೆ. ಸುಮ್ಮನೆ ನಾನು ಜಸ್ಟ್ ನಿಮಗೆ ಎಕ್ಸಾಂಪಲ್ ಕೊಟ್ಟಿದ್ದೇನೆ ಅಷ್ಟೇ. ಈಗ ಒಂದೊಂದಾಗಿ ಕಲಿಯೋಣ. ಫಸ್ಟ್ ಒಂದು ಕೋಆರ್ಡಿನೇಟಿಂಗ್ ಕಂಜಂಕ್ಷನ್ಸ್ ಅನ್ನು ನಾವು ತಗೊಂಡಾಗ, ಕೋಆರ್ಡಿನೇಟಿಂಗ್ ಕಂಜಂಕ್ಷನ್ಸ್ ಅಲ್ಲಿ ಫಸ್ಟ್ ಬರೋದು ನಮಗೆ ಫ್ಯಾನ್ ಬಾಯ್ ಅಂತ ಹೇಳಿದ್ರೆ ಎಫ್, ಎಫ್ ಅನ್ನ for. For is actually a preposition, but for ನ ನಾವು ಕಂಜಂಕ್ಷನ್ ಅಂತ ತಗೊಂಡಾಗ ಏನ್ ಬರುತ್ತೆ ನೋಡಿ. ಕರೆಕ್ಟ್ ಆಗಿ ನಾನು ಕನ್ನಡದಲ್ಲೂ ಎಕ್ಸಾಂಪಲ್ ಕೊಟ್ಟಿರ್ತೀನಿ, ನಿಮಗೆ ತೀರಾ ಕಷ್ಟ ಆಗಬಾರ್ದು ಅಂತ. ಬಟ್ ನೀವು ಇಂಗ್ಲಿಷ್ ಅನ್ನ ಫೋಕಸ್ ಮಾಡಿ ಕನ್ನಡದಲ್ಲಿ ಒಂದ್ಸಲ ಮೀನಿಂಗ್ ನೋಡಿ, ಅದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಇಂಗ್ಲಿಷ್ ಸೆಂಟೆನ್ಸ್ ಅನ್ನ ರಿಪೀಟ್ ಮಾಡಬೇಕು. Okay, he didn't study for he was unwell. So ಇಲ್ಲಿ ಫಾರ್ ಅನ್ನೋದು ವಿಚಿತ್ರವಾಗಿ ಕಾಣಿಸುತ್ತೆ, ಬಟ್ ಇದು ಕಾಮನ್ ಆಗಿ ರಿಟನ್ ಲ್ಯಾಂಗ್ವೇಜ್ ಅಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಅಂಡ್ ಲೀಗಲ್ ಲ್ಯಾಂಗ್ವೇಜಸ್ ಅಲ್ಲಿ ಅಂಡ್ ಸ್ವಲ್ಪ ಸೊಫಿಸ್ಟಿಕೇಟೆಡ್ ಇಂಗ್ಲಿಷ್ ಅಲ್ಲಿ ಯೂಸ್ ಮಾಡ್ತಾರೆ. ಕಾಮನ್ ಆಗಿ ಮಾತಾಡಬೇಕಾದ್ರೆ ಫಾರ್ ಅನ್ನ ಆ, ನಾವು ಇಲ್ಲಿ ಯೂಸ್ ಮಾಡೋದಿಲ್ಲ, ಬಟ್ ಅದು ಇ- ಇದೆ, ಅದು ಇಂಗ್ಲಿಷ್ ಅಲ್ಲಿ ಇದೆ. ಕಾಮನ್ ಆಗಿ ಕ್ಯಾಶುವಲ್ ಆಗಿ ಮಾತಾಡಬೇಕಾದ್ರೆ ಫಾರ್ ಅಂತ ಯೂಸ್ ಮಾಡೋಲ್ಲ, because ಅಂತ ಹೇಳ್ತೀವಿ. Okay, he didn't study because he was unwell. ಅವನು ಸರಿಯಾಗಿ ಓದಲಿಲ್ಲ, ಅವನು ಅನಾರೋಗ್ಯದಿಂದ ಬಳಲುತ್ತಿದ್ದ ಕಾರಣ ಅವನು ಓದಲಿಲ್ಲ, ಬಳ ಬಳಲುತ್ತಿದ್ದದ್ದರಿಂದ. ಅಥವಾ he didn't study for for he was unwell ಅಂತ ಹೇಳಿದ್ರೆ ಅವನು ಓದಲಿಲ್ಲ ಯಾಕಂದ್ರೆ ಅವನು ಅವನಿಗೆ ಹುಷಾರಿರ್ಲಿಲ್ಲ. I left early for I had a train to catch. ನಾನು ಬೇಗನೆ ಹೊರಟೆ ಫಾರ್ ಕಾರಣ, ನಾನು ಬೇಗನೆ ಹೊರಟಿರೋ ಕಾರಣ ಏನು? I had a train to catch. ನನಗೆ ಒಂದು ಟ್ರೈನ್ ಹಿಡಿಯಲು ಇತ್ತು, ಅಂದ್ರೆ ನಾನು ಒಂದು ಟ್ರೈನ್ ಹಿಡ್ಕೊಂಡು ಟ್ರಾವೆಲ್ ಮಾಡಬೇಕಾಗಿತ್ತು. He is hard working for he values success. ಅವನು ತುಂಬಾ ಪರಿಶ್ರಮಿ, ಯಾಕೆಂದ್ರೆ ಅವನು ಸಕ್ಸಸ್ ಅನ್ನ ಸಕ್ಸಸ್ ಯಶಸ್ಸಿಗೆ ಬೆಲೆ ಕೊಡ್ತಾನೆ. ಓಕೆ, ಅರ್ಥ ಆಯ್ತಲ್ಲ? I was excited for I got the job. I was excited for I got the job. ಒಂದೇ ಸೆಂಟೆನ್ಸ್ ಸೆಂಟೆನ್ಸ್ ಅಲ್ಲ, ಒಂದೇ ಸೆಂಟೆನ್ಸ್ ಅಲ್ಲಿ ನೀವು ಮೂರ್ ಎರಡು ಮೂರು ಎರಡು ಮೂರು ಕಂಜಂಕ್ಷನ್ಸ್ ಹಾಕಿ ಅದರ ದೊಡ್ಡದೊಂದು ಪ್ಯಾರಾಗ್ರಾಫ್ ತರನೇ ಮಾಡ್ಬೋದು. ಇದು ಕರೆಕ್ಟ್ ಆಗಿ ನಿಮಗೆ ಗೊತ್ತಿರಬೇಕು. ಬಟ್ ಇದಕ್ಕಿಂತ ಮುಂಚೆ ನೀವು ಟೆನ್ಸಸ್ ನಿಮಗೆ ಕರೆಕ್ಟ್ ಆಗಿ ಗೊತ್ತಾ? This is very important. ನಿಮಗೆ ಟೆನ್ಸಸ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಈ ಕಂಜಂಕ್ಷನ್ಸ್ ಕಲ್ತು ಖಂಡಿತ ಪ್ರಯೋಜನ ಇಲ್ಲ. ದಯವಿಟ್ಟು ಟೆನ್ಸಸ್ ಅನ್ನ ಪದೇ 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 ಓದ್ತಾ ಇರಿ. ಎಕ್ಸಾಂಪಲ್ಸ್ ಅನ್ನ ಜಾಸ್ತಿ ನೀವೇ ಯೂಸ್ ಮಾಡಿ, ನೀವು ನಿಮ್ಮ ಓನ್ ಎಕ್ಸಾಂಪಲ್ಸ್ ಅನ್ನ ಬರೀರಿ.
Tenses ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆದ್ರೆ ಏಯ್ಟಿ ಪರ್ಸೆಂಟ್ ಇಂಗ್ಲಿಷ್ ಬಂದಂಗೆ. ಇವೆಲ್ಲ ಟೆನ್ ಟ್ವೆಂಟಿ ಪರ್ಸೆಂಟ್ ಒಳಗೆ ಬರುತ್ತೆ. ನೀವು ಇದನ್ನ ಏನೇ ಯೂಸ್ ಮಾಡಿದ್ರು ನಿಮಗೆ ಇದು ಇದು ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. I was excited ಅಂತ ನಿಮಗೆ ಹೇಳಿಕ್ ಬರ್ಲಿಲ್ಲ, ವಾಸ್ ಬದಲು I am ಅಂತ ಹೇಳ್ತೀರಾ ಅಂತ ಇಟ್ಕೊಳ್ಳಿ, that's wrong. ಅಂದ್ರೆ ಪಾಸ್ಟ್ ಅಲ್ಲಿ ಇರೋದನ್ನ I am excited ಅಂದ್ರೆ ಈಗ ನಾನು ಎಕ್ಸೈಟೆಡ್ ಆಗಿದ್ದೀನಿ ಅಂತ. ಅಥವಾ he is hard working, I left early ಅಂತ ಹೇಳೋದನ್ನ ನೀವು I will leave early ಅಥವಾ I will left early ಅಂತ ಹೇಳಿದ್ರೆ ಈ ಕಂಜಂಕ್ಷನ್ಸ್ ಯೂಸ್ ಮಾಡಿ ಪ್ರಯೋಜನ ಇಲ್ಲ. ಬೇಸಿಕ್ಲಿ ಏನು, eighty percent is tenses in English. ನಿಮಗೆ ಹನ್ನೆರಡು ಟೆನ್ಸಸ್ ಗೊತ್ತಾಗಬೇಕು ಅಂತಿಲ್ಲ, ಈ ನೀವು ಜಸ್ಟ್ ಆರು ಟೆನ್ಸ್ ಗೊತ್ತಿದ್ರೇನೆ ನಿಮಗೆ ಏಯ್ಟಿ ಪರ್ಸೆಂಟ್ ಇಂಗ್ಲಿಷ್ ಬಂದಂಗೆ. ನಾಟ್ ಆರಲ್ಲ, ಎಂಟು ಅಟ್ಲೀಸ್ಟ್. ಓಕೆ, ಸೊ ಟೆನ್ಸ್ ಅನ್ನ ಫೋಕಸ್ ಮಾಡಿ. ಎಲ್ಲಿ ಪ್ರತಿ ಪಾಠಕ್ಕಿಂತ ಮುಂಚೆ, ಹೊಸ ಪಾಠಕ್ಕಿಂತ ಮುಂಚೆ ಟೆನ್ಸ್ ನನಗೆ ಕರೆಕ್ಟ್ ಆಗಿ ಬರ್ತಾ ಇದೆಯಾ ಅನ್ನೋದನ್ನ ಫೋಕಸ್ ಮಾಡಿ. ಈಗ ನಾನು ಇದನ್ನ ಹೇಳ್ತಿರ್ಬೇಕಾದ್ರೆ ನಿಮಗೆ ಏನಾದ್ರು ಒಂದು ಎಕ್ಸಾಂಪಲ್ ಕೊಡಿ ಅಂತ ಹೇಳಿದ್ರೆ ನೀವು ಟೆನ್ಸೇ ಮಿಸ್ಟೇಕ್ ಮಾಡಿದ್ರೆ ಅದು ನಿಮಗೂ ಬೇಜಾರಾಗುತ್ತೆ, ನನಗೂ ಬೇಜಾರಾಗುತ್ತೆ. Okay, he was late for his car broke down. ಅವ್ನು ಲೇಟ್ ಆದ, ಯಾಕೆ ಅಂದ್ರೆ ಅವನ ಕಾರು ಹಾಳಾಯ್ತು. Got it? Right. So ಒಂದು ಮೂರ್ ಮೂರು ಎಕ್ಸಾಂಪಲ್ ನಾನು ಹೇಳ್ತಾ ಹೋಗ್ತೀನಿ, because ಇವೆಲ್ಲ ಸಿಂಪಲ್ ಅಲ್ಲ. ಅಂಡ್ ಅಂಡ್ ಅನ್ನೋದಕ್ಕೆ ನಾನೇನು ಎಕ್ಸಾಂಪಲ್ ಕೊಡ್ಬೇಕಾಗಿಲ್ಲ. She cooked dinner, ಅವಳು ಡಿನ್ನರ್ ಕುಕ್ ಮಾಡಿದ್ಲು. And she cleaned the kitchen ಅಷ್ಟೇ. ಇವೆರಡು ಯಾವ ಟೆನ್ಸ್ ಅಲ್ಲಿ ಇದೆ? ಈ ಎರಡು ಸೆಂಟೆನ್ಸ್, ಎರಡು ಕ್ಲಾಸ್ ಇದೆಯಲ್ಲ, ಯಾವ ಟೆನ್ಸ್ ಅಲ್ಲಿ ಇದೆ?
Past tense.
Past tense ಅಲ್ಲಿ ನಾಲ್ಕು Present ಇದೇ ಹೇಳೋದು.
Simple Present.
ನಾವು ಕಂಜಂಕ್ಷನ್ ಬಂದಿದ್ದೀವಿ, ನೀವು ಟೆನ್ಸ್ ಇನ್ನು ತಲೆ ಕೆಡಿಸ್ಕೊಳ್ತಾ ಇದ್ದೀರಾ. ಪ್ರೆಸೆಂಟ್ ಅಂತ ಯಾರು ಹೇಳಿದ್ದು? She cooked dinner and she clean the kitchen. ಯಾರೋ ಪಾಸ್ಟ್ ಅಂದ್ರಪ್ಪ. ಪಾಸ್ಟ್ ಹೌದು, ಪಾಸ್ಟ್ ಅಲ್ಲೇ ನಾಲ್ಕು ಟೆನ್ಸ್ ಇದೆ. Simple past, past continuous, past past perfect, past perfect continuous.
Simple past, sir.
ಯಾವುದು
Simple past.
Simple past ಅಲ್ಲ ಅಂತ ನಾನು ಹೇಳ್ತೀನಿ. Can you argue? I argue that this is not simple past. ನೀವು ಅದನ್ನ ಕನ್ಫರ್ಮ್ ಮಾಡಿ ಸಿಂಪಲ್ ಪಾಸ್ಟ್ ಅಂತ. ಇಲ್ಲ, ಅದು ಸಿಂಪಲ್ ಪಾಸ್ಟೇ. ಓಕೆ, ಸರಿ, ನಾನು ಮತ್ತೆ ಟೆನ್ಸಲ್ಲಿ ಟೈಮ್ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. Okay, she cook dinner and and use ಮಾಡಿ, ಅಂಡ್ ಅಂದ್ರೆ ಮತ್ತೆ ಅಷ್ಟೇ, simple. He likes to sing, ಅವನಿಗೆ ಹಾಡ್ಲಿಕ್ಕೆ ಇಷ್ಟ. And and he also plays the guitar, ಅವನು ಗಿಟಾರ್ನು ಪ್ಲೇ ಮಾಡ್ತಾನೆ. ಓಕೆ, ಸೊ ಇದು ಅಂಡ್ ಎಕ್ಸಾಂಪಲ್ ಅಷ್ಟೇ. ಈ go through the examples, examples ನೀವು ಪ್ರಾಕ್ಟೀಸ್ ಮಾಡಿ, ಅದು ಈಸಿ ಆಗುತ್ತೆ. Next nor. Nor actually basic level ಅಲ್ಲಿ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಸ್ಟಿಲ್ ಅದು ತಗೊಳ್ಳೋಣ. She doesn't like tea, nor does she enjoy coffee.
And ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ನಾನು. ನೀವು ಈ ಪದಗಳನ್ನ ಕೇಳದೆ ಇರ್ಬೋದು, ನಿಮಗಿದು ಹೊಸದಾಗಿರ್ಬೋದು, ಆದ್ರೆ ಇದೆ. ಯಾರೋ ನನಗೆ ಆರ್ಗ್ಯೂ ಮಾಡಿದ್ರು, ಈ ತರ ನಾನು ಕೇಳೇ ಇಲ್ವಲ್ಲ, ಇದು ನಿಜವಾಗ್ಲೂ ಇದೆಯಾ ಸರ್ ಅಂತ ಯಾರೋ ನನಗೆ ಕೇಳಿದ್ರು. One among you, I guess, I don't know who. ನಾ ನಾನು ಇದುವರೆಗೆ ಕೇಳೇ ಇಲ್ಲ, ಹಿಂಗ್ ಯೂಸ್ ಮಾಡ್ತಾರ ಸರ್ ಅಂತ. Sir, she doesn't like tea, ಅವಳಿಗೆ ಇಷ್ಟ ಇಲ್ಲ. Nor does she enjoy coffee. But ಇಲ್ಲಿ ಇಲ್ಲೊಂದು ನೋಡ್ರಿ, ಇಲ್ಲಿ ನಾರ್ ಡಸ್ she, ನೀ ನಾರ್ ಇಲ್ಲ ಅಂದ್ರೆ ಇದು this is kind of question. Does she enjoy coffee? This is kind of question. But ಅಲ್ಲಿ ಕ್ವಶನ್ ಮಾರ್ಕ್ ಇಲ್ಲದೆ ಇರೋದ್ರಿಂದ, ಇಲ್ಲಿ ನೆಗೆಟಿವ್ ಇರೋದ್ರಿಂದ ನಾವು ಡಸ್ ಫಸ್ಟ್ ಬರುತ್ತೆ. Nor does she, nor she enjoys coffee. See, nor she enjoys coffee ಅಂತ ಹೇಳಲ್ಲ ಅದನ್ನ, nor does she enjoy coffee. ಅರ್ಥ ಮಾಡ್ಕೊಳ್ಳಿ ಕರೆಕ್ಟ್ ಆಗಿ. So this is a kind of, ಇದನ್ನ ಬೇಸಿಕ್ ನಾರ್ ಫ್ಯಾನ್ ವಾಯ್ಸ್ ಅಲ್ಲಿ ಯಾಕೆ ಹಾಕಿದ್ರೆ ಅಂತ ಗೊತ್ತಿಲ್ಲ, ಬಟ್ it is, ಅಂದ್ರೆ ಅದಕ್ಕೆ ರೀಸನ್ ಇದೆ, ಇಲ್ಲ ಅಂತಿಲ್ಲ, ಬಟ್ ಸಿಂಪಲ್ ಆಗಿಲ್ಲ, ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿದೆ. Nor she doesn't like tea, nor does she enjoy coffee. ಇಲ್ಲಿ ಕರೆಕ್ಟ್ ಆಗಿ ನೋಡಿ, ಡಸ್ ಇದೆ, ಎಂಜಾಯ್ಸ್ ಇಲ್ಲ, ಇಲ್ಲಿ ಎಂಜಾಯ್ಸ್ ಇಲ್ಲ, ಎಸ್ ಇಲ್ಲ. ಹಾಗಂತ ಇದು ಪ್ರಶ್ನೆನೂ ಅಲ್ಲ. Does she enjoy coffee? No, that's not a question. She doesn't like tea, nor does she enjoy coffee. ಅಂದ್ರೆ ಅವಳಿಗೆ, ಅವಳು ಟೀ ಅನ್ನು ಇಷ್ಟಪಡುವುದಿಲ್ಲ, ಕಾಫಿ ನೂ, ಈ ನೂ ಇದೆಯಲ್ಲ, ಆ ನೂನ ಇಲ್ಲಿ ನಾರ್ ಅನ್ನ ನೂ ಅಲ್ಲಿ ಇಲ್ಲಿ ಈ ತರ ಸಿಚುವೇಶನ್ ಅಲ್ಲಿ ನಾರ್ ನೂ ಅಂತ ಆಗುತ್ತೆ. ಎಲ್ಲ ಸಿಚುವೇಶನ್ ಅಲ್ಲಿ ನೂ ಅನ್ನೋದಕ್ಕೆ ನಾರೇ ಆಗ್ಬೇಕಂತಿಲ್ಲ. ಇಲ್ಲಿ ನಾರ್ ಅಂದ್ರೆ ನೂ, ಕಾಫಿನೂ ಎಂಜಾಯ್ ಮಾಡಲ್ಲ. ಹಾಗೆ he hasn't called, ಅವನು ಕಾಲ್ ಮಾಡಿಲ್ಲ. Nor has he sent a message. Nor has he sent a message. He hasn't called yet. Nor yet use ಮಾಡಲ್ಲ. No, he hasn't called, nor has he sent a message. ಅವನು ಕಾಲು ಮಾಡಿಲ್ಲ, ಏನು ಮೆಸೇಜ್ ಕೂಡ ಕಳಿಸಿಲ್ಲ. They don't play soccer, nor do they watch it on T V. Soccer ಅಂದ್ರೆ ಫುಟ್ಬಾಲ್. ಅವ್ರು ಫುಟ್ಬಾಲ್ ಆಡಲ್ಲ, ಆ, ಹಾಗೆ ಅವರು ಟಿವಿಯಲ್ಲೂ ನೋಡಲ್ಲ ಅದನ್ನ. ನಾರ್ ನಾರ್ನ ಬೇರೆ ಕಡೆ ಯೂಸ್ ಮಾಡ್ತೀವಿ. ಅಂದ್ರೆ ನೀದರ್ ನಾರ್, ನೀದರ್ ಯೂಸ್ ಮಾಡಿದಾಗ ನಾರ್ ಯೂಸ್ ಮಾಡ್ತೀವಿ. ಬಟ್ ಇಲ್ಲಿ ನೀದರ್ ಯೂಸ್ ಮಾಡ್ದಾನೆ ನಾರ್ ಈ ತರ ಯೂಸ್ ಮಾಡುದು.
ನಾರಂದ್ರೆ ಕನ್ನಡ ಮೀನಿಂಗ್ ಏನು ಸರ್? ನಾರ್.
ಕನ್ನಡ ಮೀನಿಂಗ್ ಬೇಡ.